ಅಲ್ಲಲ್ಲ, ಏನ್ ಇವತ್ತು ನಾನು ಹುಡ್ಕೊಂಬಂದ್ಬಿಟ್ಟಿ?
ಹಾ, ನೋಡಕ್ ಬಂದೇನಿ. ಪಾಪ ನಿಮ್ಮನ್ನ ನೋಡ್ಬೇಕಾಗಿತ್ತಲ್ಲ, ಅದಕ್ಕೆ ಬಂದೇನಿ.
ಅಲ್ಲ, ಆತಿಗೆ ಸಿಟ್ಟು ಯಾಕಕ್ಕಿ ಅದಕ್ಕೆ ಹೇಳೀಗ. ಅಲ್ಲ, ನಾನು ಕಂಪ್ಲೇಂಟ್ ಕೊಡ್ಬೇಕಂತಿದ್ದವ್ ಕೊಡೋದು ಬೇಡ ಅಂತ ಸುಮ್ಮನಾಗೇನಿ. ಅಲ್ಲ, ವಾಪಸ್ ಉಲ್ಟಾ ಬಂದ್ ನನ್ನಂತೇಳಿ ತಪ್ಪಾತಂತ ಕೇಳ್ತೀರಿ ಗಂಡ ಹೆಂಡ್ತಿ ಅಂದ್ರ, ಆ, ನೀ ಒಬ್ಬಕ್ಕೆ ಬಂದ್ ನನ್ನ ಮೇಲೆ ಬಾಯ್ ಮಾಡಕತ್ತೀಯಲ್ಲ, ಬಾರಿ ಬಿಡ ನಿಂದು.
ಏನ ತಪ್ಪಾತಂತ ಕೇಳ್ಬೇಕಾ? ಯಾ ಕಾರಣಕ್ಕ? ಆ ನಾ ಕೇಳ್ಬೇಕೀಗ, ನನ್ನ ಮಗನ್ ಏನ್ ಮಾಡಿದಿ, ನನ್ನ ಮಕ್ಕಳ ಎರಡನ್ನೂ ಏನ್ ಮಾಡಿದಿ ನೋಡು. ನಿನಗೆ ನನ್ನ ಗಂಡನ ಮ್ಯಾಗ ಸಿಟ್ಟಿರ್ಬೋದು, ನನ್ನ ಮಕ್ಕಳಿಗೆ ಏನ್ ಮಾಡಿದಿ ಅದನ್ನ ಹೇಳು. ನೋಡು, ವಯಸ್ಸಿಗೆ ಬಂದ ಮಕ್ಕಳು, ಅವಕ್ಕೇನಾರ ಆದ್ರೆ ಜೀವದರ್ಶನ ನಾವು ಬದುಕದ ಹೆಂಗ? ಜೀವ ಇಟ್ಕೊಂಡಿರೋದೇ ನಾನು ನನ್ನ ಮಕ್ಕಳ ಸಲುವಾಗಿ. ನಿನ್ ಕೈ ಮುಗಿದು ಕೇಳ್ತೇನೆಪ್ಪ, ನನ್ನ ಮಕ್ಕಳೆಲ್ಲದಾವ ಹೇಳ್ಬಿಡ, ನನಗೆ ಏನ್ ಮಾಡಿದೆ ಅವನ್ನ. ನನ್ನ ಗಂಡ ನಿನ್ನ ಮ್ಯಾಗ ಕಂಪ್ಲೇಂಟ್ ಕೊಡ್ತೇನೆ ಅಂತ ಹೊಂಟಿದ್ದ. ನಾನ ಬೇಡ ಸುಮ್ಮನಿರು, ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಡಬೇಡ್ರಿ, ವಿಚಾರಿಸುನು ಅಂತ ಹೇಳಿ ನಿಂದ್ರಸೇನಿ. ನೀ ಏನಾರ ನನ್ನ ಮಕ್ಳಿಗೆ ಮಾಡಿದ್ದ ಹೌದಾದ್ರ ಮತ್ತೆ ನಾ ಮಾತ್ರ ನಿನ್ ಸುಮ್ಮನೆ ಬದುಕಕ್ಕಂತೂ ಬಿಡುದಿಲ್ಲ. ಮತ್ತೆ ಈಗ ಹೇಳಕತ್ತೇನೆ ನಾನು, ನನ್ನ ಮಕ್ಳಿಗೆ ಏನ್ ಮಾಡಿದಿ ನನಗೆ ಅದು ಗೊತ್ತಾಗಬೇಕೀಗ. ನನ್ನ ಮಕ್ಕಳು ನನಗೆ ಬೇಕಷ್ಟೇ.
ಇದೇನ್ರಿ ಗೌಡ್ರ, ಕಂಪ್ಲೇಂಟ್ ನೀವು ಕೊಡ್ಬೇಕು ಅಂತದ್ ಇವ್ರು ಕೊಡ್ತೇನಂತ ಹೊಂಟಾರಲ್ಲ, ಇದೇನಿದು? ಆ ಅಲ್ಲಲ್ಲೇ ಭಾಗ್ಯ, ಕಂಪ್ಲೇಂಟ್ ನಾನು ಕೊಡ್ಬೇಕು. ಆ ಏನ್ ನಿನ್ ಗಂಡ ನೀನು ಕೊಡ್ತೀನಿ ಅಂತ ಹೊಂಟಿದೆ, ಎದ್ರ ಸಂಬಂಧ ಕೊಡ್ತೀರಿ? ಕರ್ಸ್ರಿ ಪೊಲೀಸರನ್ನ, ನಾನು ಹೇಳ್ತೇನೆ ಹಂಗಾರ. ಏನ ನಾನು ಇವ ಇನ್ನೂ ಇಬ್ರು ಇದ್ರು ಇಲ್ಲಿ ಹೊಲ್ದಾಗ, ಏನ ಅವ ಮರ್ಯಪ್ಪ ಕರಿಯಪ್ಪ ಇಬ್ರು, ಅವ್ರಿದ್ರಿಗೆ ನಿನ್ನ ಮಕ್ಳು ಇಬ್ರು ನನ್ನ ಕೊಲ್ಲಾಕ್ ಬಂದಾರ ಗೊತ್ತೈತಿ? ನನ್ ಕೊಲ್ಲಾಕ್ ಬಂದಾರ ಅವ್ರು ಗೊತ್ತೈತಿ ನಿನಗ? ಆ ಇವ್ರೆಲ್ಲಾರು ಸೇರಿ ಬಿಡಿಸ್ಕೊಂಡ ಅವ್ರಿಗೆ ಬಾಯಿಗೆ ಬಂದಂಗ ಬೈದ್, ಏನ ನೀವು ನಿಂದ್ರಿ ಇಲ್ಲಿ ಒಂದ್ ನಿಮಿಷ ಪೊಲೀಸರು ಕರ್ಸ್ತೇನೆ ಅನ್ನತ್ಲೆ ದಿಗಿ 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 ಹುಚ್ಚನಾಯಿ ಕಡದಗತೆ ಓಡಿಗಾರ ಅವ್ರು. ನಾನ್ ಹಂಗಾರ ನಿನ್ ಮನೆಗೆ ಬಂದ್ರ ಏನ ಇದೊಂದ್ಸಲ ಆಗ್ಲಿ ಹೋಗ್ಲಿ, ಬೇಡ ಎಷ್ಟಾದ್ರೂ ಸಣ್ಣರ ಈ ಕಂಪ್ಲೇಂಟ್ ಕೊಟ್ಟಿನಂದ್ರ ನಾಯಿ ಹೊಡ್ದಂಗ್ ಹೊಡೆದ್ ಒಳಗ್ ಹಾಕ್ತಾರ, ಬೇಡ ಮೊನ್ನೆರ ಗಂಡ ಹೋಗಿ ಬಂದಾನ, ಈಗ ಮತ್ತೆ ಮಕ್ಳು ಹೋದ್ವು ಅಂದ್ರ ಆ, ಸರಿ ಆಗಲ್ಲ, ಪಾಪ ನಿನ್ ಮನ್ಸಿಗೆ ನೋವು ಆಕತಿ, ಎಷ್ಟಾದ್ರೂ ನಿನ್ ಮನ್ಸಿಗೆ ನೋವು ಕೊಡೋದು ಬೇಡ ಅಂತ ನಾ ವಿಚಾರ ಮಾಡಿ, ಏನ ವಿಚಾರ ಮಾಡಿ ಕೈ ಬಿಟ್ಟಿದ್ದಕ್ಕ ಕಂಪ್ಲೇಂಟ್ ಕೊಡ್ತೀನಿ ಅಂತೀಯಲ್ಲ ನೀನು, ಹ್ಮ್ ಎಷ್ಟಿರ್ಬೇಕು ನಿನಗ? ಆಹಾ, ನಾನೇ ಕೊಡ್ಬೇಕಾತಂಗಾರ ಕಂಪ್ಲೇಂಟ್.
ಏನ ನನ್ನ ಮಕ್ಕಳು ನಿನ್ನ ಕೊಲ್ಲಕ್ ಬಂದಿದ್ವಾ? ಓ ಹಾಂ, ಗೊತ್ತಾತ. ಅಪ್ಪ ಮಕ್ಕಳಿಬ್ರು ನಿನ್ನ ಮ್ಯಾಗ ಸೇಡ್ ತೀರಿಸ್ಕೋಬೇಕಂತೆ ಓಡಾಡಕತ್ತಾರ, ಹಂಗಾಗಿ ಬಂದ್ರ ಏನೋ ಅವ್ರು. ಅಯ್ಯೋ ದೇವ್ರೆ, ಅಲ್ಲ ಈಗ ಹಂಗಾರೆ ಕಂಪ್ಲೇಂಟ್ ಕೊಡ್ತಾನೆ ಇದಕ್ಕೆ ನನ್ನ ಮಕ್ಕಳು ಓಡಿ ಹೋದ್ರ? ಮನೆಗೆ ಬಂದಿಲ್ಲ ಅವರು, ಎರಡು ದಿನ ಆತು. ಹುಡುಕ್ತಾ ದೇವಿ ಹುಡುಕ್ತಾ ದೇವಿ, ಒಂದ ನಮನಿ ಹುಡುಕ್ತಾ ದೇವಿ. ಎಲ್ಲಿ ಹೋಗ್ಬೇಕು, ಏನು ಮಾಡ್ಬೇಕು, ಯಾರನ್ನ ಕೇಳ್ಬೇಕಂತೇಳಿ ಗೊತ್ತಾಗೋಲ್ತು. ಅದಕ್ಕೆ ನೀನ ಏನಾರ ನನ್ನ ಮಕ್ಳಿಗೆ ಏನಾರ ಹೆಚ್ಚು ಕಮ್ಮಿ ಮಾಡಿದೆ ಏನಾತ್ತಾಗ ಅಂತೇಳಿ ಹೆದರ್ಕೊಂಡು ಇಲ್ಲಿ ಓಡ್ ಬಂದೆ. ನೀ ನೋಡಿದ್ರೆ ಹಿಂಗಂತೀಯಲ್ಲ.
ನಾನ್ ಏನ್ ಮಾಡಕ್ ಹೋಗ್ಲಿ? ಆ ನಾನಂಗಾರ ಎರಡು ದಿನ ಆದ್ರೂ ನಿಮ್ ಕಡೆಯಿಂದ ಏನು ಸುದ್ದಿಲ್ಲ, ಆಗ್ಲಿ ಬಿಡು ಓಲತ್ತಾಗ, ಯಾಕ ಕಂಪ್ಲೇಂಟ್ ಕೊಡೋದು ಅಂತ ಸುಮ್ನಿದ್ದೆ. ಒಂದ್ ಮಾತ್ ಕಂಪ್ಲೇಂಟ್ ಕೊಟ್ಟೆ, ಸಾಕ್ಷಿಗ್ ಮೂರ್ ಮಂದಿ ಅದಾರ ನನ್ ಕಡೆ. ಯಾಕಂದ್ರೆ ನಿನ್ ಮಕ್ಳು ಬಂದ್ ಬಾಯ್ ಮಾಡಿದ್ದು, ಹೊಡ್ಯಾಕ್ ಬಂದಿದ್ದು, ಕೊಲ್ಲಾಕ್ ಬಂದಿದ್ದು ಎಲ್ಲಾ ನೋಡ್ಯಾರ. ಏನ ಒಳಗ ಹೊಕ್ಕಾರ ಅವ್ರ, ಮತ್ ಹೊರಗ್ ಬರ್ಲಕ್ ನಿನ್ ಗಂಡ ಒಮ್ಮೆ ಕೊಲೆ ಪ್ರಯತ್ನದಾಗ ಒಳಗ್ ಹೋಗ್ಯಾನ, ಈಗ ಮಕ್ಳು ಹೋಗಿದ್ರು ಬೇಡ ಅಂತ ಸುಮ್ನದೇನೆ ಅಷ್ಟೇ. ನಾನು ಮನಿಗ್ ಬಂದಿಲ್ಲ ಅಂತ, ಮನಿಗ್ ಬಂದಿಲ್ಲ ಅಂದ್ರೆ ಎಲ್ಲಿ ಓಡಿಗ್ಯಾರ ಯಾರಿಗ್ ಗೊತ್ತು? ಹೇಳ್ತೀನಕ್ಕ, ಎಲ್ಲಿ ಎದ್ಕೊಂಡು ಓಡಿಗ್ಯಾರ ಏನ ವಿಚಾರ್ಸ್ ಹೋಗು.
ಮನೆಗೆ ಹೋದ್ರೆ ನನ್ನ ಗಂಡ ನನ್ನ ಜೀವದರ್ಸ್ಲೆ ಬದುಕಕ್ ಬಿಡಲ್ಲ. ನೀನ ಏನ ಮಾಡಿ ನೀನ ಏನ ಮಾಡಿ ನನ್ನ ಮಕ್ಕಳಿಗೆ ಅವನ ಜೊತೆ ಸೇರ್ಕೊಂಡು ನನ್ನ ಮಕ್ಕಳಿಗೆ ಅಂತೇಳಿ ಎದಿ ಮ್ಯಾಗ ನಿಂತಾನ.
ನಾನೇನು ಮಾಡಿಲ್ಲಪ್ಪ, ನನಗೆ ಈ ವಿಚಾರ ಗೊತ್ತಿಲ್ಲ, ಎಲ್ಲಿ ಹೋಗ್ಯಾರ ಅಂತೇಳಿ ನಾನು ನಿನ್ನಂಗ ಹುಡ್ಕಾಕತ್ತೀನಿ ಅಂತ ಎಷ್ಟು ಹೇಳಿದ್ರು ನಂಬಿಕೆನೇ ಇಲ್ಲ ಅವ್ರಿಗೆ. ನಾನು ಏನು ಮಾಡಲಿ, ನಾನು ಏನು ಮಾಡಲಿ ಅಂತೇಳಿ ತಿಳಿಲಾರ್ದಂಗೆ ಆತು ನನಗೆ. ಹಂಗಾಗಿ ನಿಮಗೆ ಹೇಳು ನಂಗಾರ ಹಿಂಗೆ ಹಿಂಗೆ ಐತಿ ಹಕ್ಕಿಕತ್ತ ಅಂತ ಓಡಿ ಬಂದೆ. ಏನು ಮಾಡಿರಿ ನನ್ನ ಮಕ್ಳಿಗೆ ಕೇಳೋಣ ಅಂತ ಬಂದೆ. ನೀವು ಹೇಳೋದು ಕೇಳಿದ್ರೆ ನನ್ನ ಎದಿ ಬಗಲ್ ಅನ್ನಕತ್ತತೆ ಯವ್ವ. ನಾ ಏನು ಮಾಡಲಿ ಯವ್ವ, ನಾ ಏನು ಮಾಡಲಿ? ನನ್ನ ಮಕ್ಕಳು ಮನೆಗೆ ಬರಲಿಲ್ಲ ಅಂದ್ರೆ ನಾ ಎಲ್ಲಿ ಹೋಗ್ಲಿ? ನನ್ನ ಮಕ್ಕಳ ಸಲುವಾಗಿ ಜೀವ ಇಟ್ಕೊಂಡು ಅದೇನಿ. ನನಗನ್ನಿಸ್ತತಿ ನನ್ನ ಮಕ್ಕಳು ಎಲ್ಲೇ ಹೆದರ್ಕೊಂಡು ಓಡೋಗ್ಯಾರ ಯವ್ವ, ಎಲ್ಲೇ ಹೆದರ್ಕೊಂಡು ಓಡೋಗ್ಯಾರ. ಹಾಂ, ಪೊಲೀಸರಿಗೇನು ಹೇಳ್ತಾರನ್ನೋ ಸಂಕಟಕ್ಕೆ ಓಡೋಗ್ಯಾರ ಅವ್ರು, ನನಗೆ ಗೊತ್ತಾತ.
ನೋಡ್ ಮತ್ ಏನ್ ಮಾಡ್ತಿ ಈಗ? ಹ್ಮ್ ಓಡೋಗ್ಯಾರ ಅಂತಂದ್ರ ಬರ್ತಾರ ತಗೋ, ಎರಡ್ ದಿನ ಹೋಗ್ಯಾರ ಈಗ ಹೆದರಿ ತಾವ ಬರ್ತಾರ, ಎಲ್ಲಿ ಹೋಗುದಿಲ್ಲ. ಕತ್ತಿ ತಪ್ಪಿಸ್ಕೊಂಡ್ರ ಹಾಳ್ಗಾಡೆ ಅಂತೇಳಿ ಎಲ್ಲಿ ಹೋಕಾವ, ಎಲ್ಲಿ ಹೋಗುದಿಲ್ಲ. ನೀ ಏನ್ ಅನ್ಸ್ಕೋಬೇಡ, ಹೆದರ್ಕೊಂಡ್ ಕುಂದ್ರಾಕ್ ಹೋಗ್ಬೇಡ, ಬರ್ತಾರ ಹೋಗ್ ಹೋಗು. ಏನ್ ಅವ್ರೇನ್ ಹೆಣ್ಣು ಹುಡ್ರಲ್ಲ, ಏನ್ ಸಣ್ಣ ಹುಡ್ರು ಅಲ್ಲ, ತಪ್ಪಿಸ್ಕೊಂಡಾರಪ್ಪ ಹೆಂಗ ಏನಾಗತ್ತೆ, ಉಂಡ್ವ ತಿಂದ್ವ ಬಿಟ್ವ ಎಲ್ಲಿ ಹೋದ್ವ ಏನಂತ ಹೆದ್ರ ಸಾಯಕ ಹೆದರ್ಕೋಬೇಡ್ರಿ ಗಂಡ ಹೆಂಡ್ತಿ, ಎಲ್ಲಿ ಹೋಗುದಿಲ್ಲ, ಹೋಗೋಗ ಹುಡ್ಕೊಂತ ನಿಂದ್ರಾಕ್ ಹೋಗ್ಬೇಡ. ನಿನ್ ಗಂಡನ್ ಜೋಡಿ ಬೇಕಾದ್ರೆ ಹುಡ್ಕೋವಲ್ಲಾಕ. ಹ್ಮ್ ನಾ ಹೇಳೋದಾದ್ರೆ ಸುಮ್ಮನೆ ಹೋಗಿ ಬೆಚ್ಕೊಂಡ್ ಮಕ್ಕೋ ಹೋಗಿ ಬರ್ತಾರ ಹೋಗಿ ಎರಡು ದಿನ, ಸ್ವಲ್ಪ ಇದೆಲ್ಲ ತಣ್ಣಗಾಗ್ಲಿ ಅಂತೇಳಿ ಸುಮ್ಮನೆ ಆಗಿರ್ಬೇಕು. ಅಕಸ್ಮಾತ್ ಎಲ್ಲಿಂದಾರ ಫೋನ್ ಗೀನ್ ಹಚ್ಚಿದ್ರೆ ಬಾಯ್ ಬಿಟ್ಟು ಹೇಳು, ಕಂಪ್ಲೇಂಟ್ ಗಿಂಪ್ಲೇಂಟ್ ಏನ್ ಕೊಡಲ್ಲಂತೆ, ಹೆದರ್ಕೋಬೇಡ್ರಿ. ಹ್ಮ್ ಬರ್ರಿ ಆಗಿದ್ದಾತು. ಇನ್ನೊಮ್ಮೆ ನಾ ಗೌಡನ್ ಸುದ್ದಿಗೆ ಹೋಗ್ಬೇಡ, ನಿಮ್ ಪಾಡಿಗೆ ನೀವ್ ಇರ್ರಿ ಬಾಲ ಮುದ್ರಕೊಂಡು ಅಂಥೇಳಿ ನಿನ್ ಗಂಡಗ ಏನ ನಿನ್ ಮಕ್ಕಳಿಗೆ ಬುದ್ಧಿ ಹೇಳಿ ಇಟ್ಕೊಳ್ಳೋದ್ ಕಲಿ. ಮತ್ ಈ ಸಲ ಸುಮ್ನೆಗೇನಿ, ಪ್ರತಿ ಸಲ ಸುಮ್ನಕ್ಕೇನಂತ ತಿಳ್ಕೊಬೇಡ. ಆಮೇಲೆ ಪತ್ರ ಬರೋದು ಸರ್ಕಾರಕ್ಕೆ ಕೊಟ್ಟೇನಿ, ಅದನ್ನ ನಿನ್ ಗಂಡನ್ ಕಿವಿಗೆ ಮುಟ್ಟಿಸು. ಹ್ಮ್ ನನ್ಗೊಂದ್ ಇರಿಬಿ ಕೊಡೋದ್ರು ಅದಕ್ಕೆ ಕಾರಣ ನಿನ್ ಗಂಡ ನಿನ್ ಮಕ್ಕಳು ಅಂತೇಳಿ ಸರ್ಕಾರಕ್ಕೆ ಪತ್ರ ಬರ್ದಿಟ್ಟೇನಿ. ಬರೆದು ಅವ್ರು ಇವ್ರು ನಮ್ಗೆ ನಮ್ ಪರಿಚಯದಾರಲ್ಲ, ಅವ್ರು ಡಿ ಸಿ ಸರ್ ಇವ್ರು ಯಾರು ಎಸ್ ಪಿ ಸರ್ ಬಂದಿದ್ರಲ್ಲ ಹಚ್ಚಿ ಸಲ, ಅವ್ರಿಗೆ ಕೊಟ್ಟು ಬಂದೇನಿ. ಅವ್ರು ಆಯ್ತಂತ ಹೇಳ್ಯಾರ. ಇದನ್ನ ನಿನ್ ಗಂಡನ್ ಕಿವ್ಯಾಗ ಹಾಕ. ಹ್ಮ್
ಅಯ್ಯೋ ದೇವ್ರೆ, ಎರಡು ದಿನಕ್ಕೆ ಬರ್ತಾರ ಹಂಗಾರ ನನ್ನ ಮಕ್ಕಳು? ಅಯ್ಯೋ ದೇವ್ರೆ, ಕಂಪ್ಲೇಂಟ್ ಕೊಡ್ತೇನೆ ಅಂದಿರಲ್ಲ ನೀವು, ಅದಕ್ಕೆ ಹೆದರ್ಕೊಂಡು ಓಡೋಗ್ಯಾರ ಅವ್ರು. ಬರಲೇ ಇಲ್ಲ ಅಂದ್ರೆ ಏನು ಮಾಡೋದಪ್ಪ ನನ್ನ ಮಕ್ಕಳು? ಫೋನಿಗೆ ಏನು ಮಾಡಲಿಲ್ಲ ಅಂದ್ರೆ ಏನಪ್ಪ ಮಾಡೋದು? ಎಷ್ಟು ಹೇಳ್ತೇನೆ ಅಪ್ಪ ಮಕ್ಕಳಿಗೆ ಸುಮ್ಮನಿರ್ರಿ ಸುಮ್ಮನಿರ್ರಿ ಅಂತ, ನನ್ನ ಮಾತು ಕೇಳಂಗಿಲ್ಲ.
ಅಲ್ಲ ಭಾಗ್ಯ, ಯಾಕೆ ಬೇಕಿದು ಇಂಥ ಕುಡ್ಗಂಡನ್ ಕಟ್ಕೊಂಡು ನಾಯಿ ಹೊಡೆದಂಗ್ ಹೊಡಿತಾನ, ಆ ತರ ಅವನ್ ಕಡೆ ಹೊಡೆಸ್ಕೊಂಡು ಇಂಥ ಅಪ್ಪ ಪೋಲಿ ಮಕ್ಕಳನ್ನ ಬೆನ್ನಾಗಿಟ್ಕೊಂಡು ಯಾಕೆ ಕಷ್ಟಪಡ್ತಿ? ತಣ್ಣಗ ಮನಿ ಮಾಡ್ಕೊಡ್ತೀನಿ, ಬೆಚ್ಚಗಿರೋದ್ ಕಲಿ. ಏನ ನಿನಗೆ ಹೌದ ನಂಗೆ ಎಲ್ಲ ತಂದಾಕ್ತೀನಿ, ಮಾಡ್ತೀನಿ, ಜೊತೆಗಿರ್ತೀನಿ, ಯಾಕೆ ತಲೆ ಕೆಡಿಸ್ಕೊಂತಿ ಇವ್ರ ಜೋಡಿ? ಹ್ಮ್
ಇಂಥ ಮಾತಾಡಕ್ ನಿಮಗೆ ಏನು ಅನ್ಸಂಗಿಲ್ಲನ?
ಏನ್ ಮಾಡ್ಲೆ ಮರಯ್ಯ, ನನ್ ಹೆಂಡತಿಗೆ ಆರಾಮಿದ್ದಿದ್ರೆ ನಾನ್ ಯಾಕೆ ನಿನ್ ಕೇಳ್ತಿದ್ದೆ? ನನ್ ಹೆಂಡ್ತಿ ಹಾಸಿಗೆ ಹಿಡ್ದೆ ಅದೋ ಕಾಲಾಗಿತ್ತಪ್ಪ. ಏ ಸಾಯಂಗೂ ಇಲ್ಲ, ಇತ್ತಾಗ ಬದುಕಂಗೂ ಇಲ್ಲ, ರುಹು ಹೂ ಅಂತೇಳಿ ಕೆಮ್ಕೊಂತ ಕೆಮ್ಕೊಂತ ಜಲ್ಮ ತಿನ್ಕೊಂತ ಒಂದಳತಿ ರೋಗದ ಕೋಳಿ ಮತ್ತಾಗ ಸಾಕಾಗಿ ಹೋಗ್ಬಿಟ್ಟತ್ತಾಗ. ಅದ್ರ ಸಂಬಂಧೆ ಇನ್ನೊಂದ್ ಮದ್ವಿ ಮಾಡ್ಕೊಳಕ್ಕೆ ಈ ವಯಸ್ಸಿನಾಗ ಯಾರ ಕನ್ನೆ ಕೊಡ್ತಾರ ನನಗ?
ಹ್ಮ್ ಅದಕ್ಕೆ ಒಂದ್ ಸಂಗಾತಿ ಅಂತ ಬೇಕಲ್ಲ ಜೊತೆಗೆ. ಅದ್ ಬರೇ ಬರೇ ಕೆಟ್ಟ ಉದ್ದೇಶದಿಂದನೇ ವಿಚಾರ ಮಾಡ್ಬೇಡ, ಒಂದು ಪ್ರೀತಿಯಿಂದ ನನಗೂ ಹೊಟ್ಟೆ ತುಂಬ ಕೂಳು ಮಾಡಾಕೆ ಹೋಗ್ಬೇಕು ಬೇಕಾ? ಅದಕ್ಕ ನೀ ಹ್ಞೂ ಅಂದ್ರೆ ಏನ ಬಂದ್ ನನ್ನ ಮನ್ಯಾಗಿರು, ನನ್ನ ಹೆಂಡತಿಗೆ ನಾ ಬಾಯ್ಬಿಟ್ಟು ಹೇಳ್ತೀನಿ, ನೀನ್ ಹಾಸಿಗೆ ಹಿಡಿದು ನೆಲಕ್ ಬಿದ್ದಿ ಏನ ಇವತ್ತಲ್ಲ ನಾಳೆ ಹೋಗಕ್ಕೆ, ಏನ ನನ್ನ ಜೊತೆಗೆ ಯಾರಿದ್ರು ನಿನಗೇನು ಅಂತ ಕೇಳ್ತೀನಿ. ನನ್ನ ಮಕ್ಕಳ ಬಗ್ಗೆ ತಲೆ ಕೆಡಿಸ್ಕೊಬೇಡ, ಇರದೇ ಎರಡು ಹೆಣ್ಣು ಮಕ್ಕಳು ಏನ ಅವ್ನ್ ಮದ್ವೆ ಮಾಡಿ ಕೊಟ್ಟಾಗೈತಿ, ಅವ್ರು ಯಾಕೆ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂತಾರ? ಅವ್ರಿಗೆ ಏನ್ ಕೊಡ್ಬೇಕು ಅದನ್ನ ಕೊಟ್ಟುನು ಆಗೈತಿ ಅಷ್ಟೇ. ಹ್ಮ್ ತಲೆ ಕೆಡಿಸ್ಕೋಬೇಡ, ನೋಡು ವಿಚಾರ ಮಾಡು ಮನಿಗೆ ಹೋಗಿ. ಆ ಇಷ್ಟ ಇದ್ದಂಗೆ ಐತಂಗಾರ ಒಳ ಒಳಗೆ ಸ್ವಲ್ಪ ನೋಡನ್ ಬರ್ತಾಳ ಏನ್ ಮಾಡ್ತಾಳ. ಹ್ಮ್, ಬಲಿ ಬೀಸತ್ಲೆ ಸಿಗೋದಿಲ್ಲ ಮೀನು, ಸ್ವಲ್ಪ ಕಾಯ್ಬೇಕಾಕತಿ. ಅಲ್ಲ ಗೌಡ್ರೆ, ಅಲ್ಲ ಆಕಿ ಬಂದು ನಿಮ್ಮ ಮನ್ಯಾಗ ಉಳ್ಕೊಂಡ್ರೆ ಆಕಿ ಗಂಡ್ ಸುಂಬಿಟಾನ? ಆ ಯಾಕೆ ಬೇಕು ಬಿಡ್ರಿ ಗೌಡ್ರೆ ಇದೆಲ್ಲ. ಅಯ್ಯೋ ನೀವ್ ಇಷ್ಟಪಟ್ರೆ ಎಂತ ಬೇಕಂತಾರ ಬರ್ತಾರ, ಯಾಕೆ ಈಕಿಗೆ ಆ ಗಂಟು ಬೀಳ್ತೀರಿ ಸುಮ್ನೆ? ಊರಾಗ ಒಂದ್ ಹೆಸರು ಆಳ್ ನೋಡ್ರಿ, ಅದಕ್ಕೆ ಕೇಳಿದೆ. ಕೈ ಬಿಟ್ಬಿಡ್ರಿಪ್ಪ ಓಲೆ ತಗ. ಇರ್ಲಿ ಇರ್ಲಿ, ಏನಾಗುದಿಲ್ಲ.
ಆತಾ ಮುಗಿತಾ ನನ್ನ ಮರ್ಯಾದೆ ತೆಗ್ದಿದ್ದು?
ಏನ್ ಮಾಡ್ಬಾರ್ದು ಮಾಡಿದೆ ನಾನು? ಆ ಅವ ಏನ್ ಮಾತಾಡಿದ ಕೇಳಿಸ್ಕೊಲಿಲ್ಲ ನೀವು?
ಕೇಳಿಸ್ಕೊಂಡೆ, ಅವ ಏನು ಮಾತಾಡಿದ ಅಂತನೂ ಕೇಳಿಸ್ಕೊಂಡೆ, ನೀ ಏನು ಮಾತಾಡಿದೆ ಅಂತೇಳಿ ಕೇಳಿಸ್ಕೊಂಡೆ. ಹೆಂಡತಿ ಮುಂದ್ ಬಿಟ್ಟು ಮಾತಾಡಿಸ್ತೇನ ಅನ್ಲಿಲ್ಲ ನನಗೆ ಎಷ್ಟು ನನ್ನ ಮರ್ಯಾದೆ ಹೋತು ಗೊತ್ತಾನ?
ಥೂ, ನಿಮ್ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ. ಹೆಂಡತಿ ಮುಂದ್ಬಿಟ್ಟು ಮಾತಾಡ್ತಿ ಅಂದಿದ್ದಕ್ಕೆ ಮರ್ಯಾದೆ ಹೋತಂತ. ನೀ ಯಾವಾಗ ರೊಕ್ಕ ಕೊಟ್ಟಿ ಸಾಕ್ಷಿ ಏನೈತೆ ಅಂತ ಕೇಳಿದ, ಅದು ತೆಲಾಗ್ ಹೋತೋ ಹೋಗ್ಲಿಲ್ಲ? ಇಲ್ಲ ನೋಡ್ರಿ, ಬಾಳ ಮಾತಾಡಕ್ ಹೋಗ್ಬೇಡ್ರಿ, ನಾ ಹೇಳಕತ್ತೀನಿ ಕೇಳ್ರಿ. ನಾನು ಮಾಡಿದ್ದು ಕರೆಕ್ಟಾಗಿ ಐತಿ, ಇನ್ನೇ ಮ್ಯಾವ ನಿಮ್ ಸುದ್ದಿಗೆ ಬರಬಾರ್ದಷ್ಟ ರೊಕ್ಕ ಬರ್ಬೇಕು ನನಗೆ.
ಅತ್ತಿಯರ ನೀವ ಹೇಳ್ಬಿಡ್ರಿ, ನೀವು ಹಿಂಗ ಮಾಡ್ತೀರಿ? ಅಲ್ಲ ಯಾ ಗಂಡುಗಳಿಗೆ ಯಾ ಹೆಂಡತಿಯರ್ ಹಿಂಗ್ ಮಾಡ್ತಾರ ನನಗೆ ಹೇಳ್ಬಿಡ್ರಿ ನೋಡೋಣ ಹಂಗಾರ ನೀವು. ಹಾ ಯಾರು ಮಾಡ್ತಾರ್ರಿ ಹಿಂಗ? ಅಯ್ಯೋ ದೇವ್ರೇ, ಅಲ್ಲ ಯಾರು ಮಾಡ್ತಾರ ಹಿಂಗ ಹೋಗಿ ಗಂಡುಗಳು ಮರ್ಯಾದೆ ತೆಗಿಯೋ ಕೆಲ್ಸನ? ಆ ಇದಕ್ಕೆ ಏನಂತ ಹೇಳೋದು ಹೇಳ್ರಿ ಅತ್ತಿಯರ ನೀವ ಹಂಗಾರ ನೋಡೋಣ. ಇದು ಇದು ಏನು ಇದು ಹೊಟ್ಟಿಗೆ ಅನ್ನ ತಿನ್ನ ಮಾ ಮಾ ಕೆಲಸ ಮಾಡಿಲ್ಲ ಈಕಿ? ಆ ಹೆಂಗ್ ಸಹಿಸ್ಕೋಬೇಕು ನಾನು? ಪರ ಗಂಡಸ್ರ ಜೊತೆಗೆ ಸಮಕ್ಕೂ ಸಮ ಕುಸ್ತಿ ಬೀಳ್ತಾಳ ಈಕಿ, ಜಗಳ ಮಾಡ್ತಾಳ ಈಕಿ, ಮಾತಿಗೆ ಮಾತಂದ್ರ ಎಲ್ಲಿ ಊರಾಗ ಹೆಣ್ಮಕ್ಳು ಮಾತಾಡೋದ ಎಟ್ಟಿದರಿ, ಈಕಿ ಹಿಂಗ್ ಹೋಗಿ ಮಾತಾಡ್ತಾಳ, ಏ ರುದ್ರಪ್ಪನ ಹೇಗೆ ಭಾಳ ಬಜಾರಿದಾಳ ಅಂತೇಳಿ ಮಂದಿ ಅಂತಾರ ಅನ್ನೋದಿಲ್ಲ ಹೇಳ್ರಿ. ನನ್ನ ಮರ್ಯಾದೆ ಏನಾಕತಿ ಅದನ್ನ ವಿಚಾರ ಮಾಡಿಲ್ಲನ್ರಿ ಈಕಿ?
ಆ ಏನಂದ್ರಲ್ಲ ರುದ್ರಪ್ಪನಿ ಅಂತಿ ಬಜಾರಿದಾಳ ಅಂತಾರ, ನನಗನ್ನಕತ್ತಾರಲ್ಲ ಪ್ರಭಾವತಿ ಗಂಡು ಕುಡ್ಕದಾನ ಏಳೂರು ಕುಡ್ಕದಾನ ಅಂತೇಳಿ. ನನ್ ಮರ್ಯಾದೆ ಹೋಗುದಿಲ್ಲ, ಯಾಕೆ ನಿಮಗೆ ಮರ್ಯಾದಿಲ್ಲ? ನನಗೆ ನನಗೆ ನನ್ನ ನನ್ನಿಂದ ನಿಮಗೆ ಮರ್ಯಾದೆ ಹೋಗತಿ, ನಿಮ್ಮಿಂದ ನಂದು ಹೋಗುದಿಲ್ಲ ಅಲ್ಲ? ಮೂರು ಬಿಟ್ಟು ನಿಂತೇನಲ್ಲ ನಾನು, ಅದಕ್ಕೆ ತಣ್ಣಗೆ ಕುಂದ್ರಿ ಸಾಕು. ನಮ್ಮವ್ವ ಕೇಳಾಕತ್ತೀರೇನ ನೀವು ಹಿಂಗ ಮಾಡ್ತೀರ ಅಂತೇಳಿ? ನಮ್ಮಪ್ಪ ನಿಮ್ಮಂಗೆ ಮಾಡಲ್ಲ, ನಮ್ಮವ್ವ ಹೋಗಿ ಇನ್ನೊಬ್ರ ಕಡೆ ಕುಸ್ತಿ ಬೀಳಾಕ ಜಗಳ ಮಾಡಾಕ. ನಮ್ಮಪ್ಪ ಹೌದ ನಂಗೆ ಮನಿ ಬಾಳೆ ಬದುಕು ಮಾಡಿ ಆಸ್ತಿ ಮಾಡಿಟ್ಟ ನೀಡಗಿ ಏನ ನಮ್ಮಪ್ಪಂದ ಏನು ನಿಮಗೆ ಬಂದಿತ್ತು? ಇನ್ನು ಕಾಲ್ ಕೆಳಗೆ ಮುಸ್ತ್ರು ಅವನು ಅವನು ಕೂದಲು ಎಳೆ ಎಷ್ಟು ನಿಮ್ಗೆ ಕಿಮ್ಮತ್ತು ಬರೋದಿಲ್ಲ ಅಂತ ತಿಳ್ಕೊಂಬಿಡ್ರಿ ಹೇಳ್ತಾರ. ಅಲ್ಲ ನಮ್ಮಪ್ಪಂದು ರಾಗತ್ತೆ ಹೆಸರು ಒಡ್ಯಾಕು ನಿಮಗೆ ನಾಚಿಗೆ ಬರ್ಬೇಕು.
ನಿನ್ನವ್ನ್ ತುಳ್ದ ಬಿಡ್ತೇನೆ ಭಾಳ ಮಾತಾಡಿದೆ ಅಂದ್ರ.
ತುಳಿರಿ ಹೊಡೀರಿ, ಕಂಪ್ಲೇಂಟ ಕೊಡ್ತಾನೆ. ಭಾಳ ಹಾರಾಡ್ತಕ್ಕದ್ದಲ್ಲ. ಓಹೋ, ಏನು ಹೊಡೆದು ಹೊಡ್ಸ್ಕೊಂತೇನೆ ಸುಮ್ಮನೆ ಇರ್ತಾನಂತ ಮಾಡಿರೇನ?
ಆ ನೀವು ಅವತ್ತ ನನ್ನ ಮಗ ಸತ್ತಾಗ ಇಡೀ ಮಂದ್ಯಾಗ ನನ್ನ ಜಾಡಿಸೋದ್ರಿ ನೀವು. ಎಲ್ಲ ಊರ ನೋಡೈತಿ. ಹೇಳ್ತಾನಿ, ಹೊಡಿದು ಬಡಿದು ಭಾಳ ಜೋರಾಗೈತಿ ಮನ್ಯಾಗ ಅಂತೇಳಿ ಎಲ್ಲಾರು ಬಂದು ಸಾಕ್ಷಿ ಹೇಳ್ತಾರ. ಬರ್ರಿ ಹಂಗಾರ ಮುಟ್ರಿ ನೋಡೋಣ. ಇವೆಲ್ಲ ನನ್ನಂತೆಲ್ಲ ಇಟ್ಕೋಬೇಡ್ರಿ. ನನ್ನ ಮಾತು ಕೇಳಿದ್ರಿ ಜೀವನದಾಗ ಉದ್ಧಾರ ಅಕ್ಕಿರಿ, ಇಲ್ಲ ಹಿಂಗ ಹೇಳಿ ಹೇಳಿ ತಿಂದು ಹೋಕ್ಕಿರಿ. ಏನ ಯಾರ್ ಯಾರು ಏನು ಮಾಡುದಿಲ್ಲ ನೀವು.
ಓ ಏನ್ ನಿಮ್ಮಪ್ಪ ಆಸ್ತಿ ಕೊಡ್ತೇನಂದ್ರಲ್ಲ, ಕೊಟ್ರನ?
ಅದ್ನೇನ್ ಕೇಳ್ತೀರಿ ನೀವ? ಬೇಕಂದ್ರ ಕೊಡ್ತಾನ, ಬೇಡ ಅಂದ್ರ ಬಿಡ್ತಾನ. ಬೇಕಾಗಿಲ್ಲ ತಿರುಗಿ ಕೇಳಿದ್ರ ನನಗ ಯಾಕೆ ನಮ್ಮ ಅಪ್ಪನ ಮನೆ ಆಸ್ತಿ ತಗೋಬೇಕ? ಯಾಕ ಆ ಹೊಲ ಐತೆ ಇಲ್ಲ ನಮ್ದು? ಯಾಕ ಗಂಡಗೇನ್ ಕೈಕಾಲು ಹೋಗ್ಯಾವನ? ದುಡ್ಡು ಸಾಕೋ ಯೋಗ್ಯತೆ ಐತೆ ಇಲ್ಲ ನಿಮ್ಗ? ನಾ ಯಾಕ್ರಿ ತವ್ರ ಮನಿದ ಆಸೆ ಪಡ್ಬೇಕು? ಬೇಕಂದ್ರೆ ಇಸ್ಕೊಂತಾನಿ, ಬೇಡ ಅಂದ್ರೆ ಬಿಡ್ತೇನೆ. ಅದ್ನೇನ್ ನೀವು ಕೇಳ್ತೀರಿ? ನಿಮ್ದು ಏನ್ ಕರ್ತವ್ಯ ಐತಿ? ಹುಡ್ಸಿರ್ ಮಕ್ಕಳನ್ನ ದುಡ್ಡು ಸಾಕ್ರಿ. ಹೌದಾ, ನಾ ಕಟ್ಕೊಂಡ್ ಬಂದಿರಿ ಹೆಂಡತಿನ, ಏನ ಚಂದಾಗಿ ನೋಡ್ಕೊಳ್ಳೋದು ಕಲೀರಿ. ಓ ಹೌದಾ, ಈಗ ಬದುಕೋದು ಗೊತ್ತಿಲ್ಲ ಮತ್ ಮಾತಾಡ್ತಾರ ಇವ್ರು. ರೊಕ್ಕ ಇನ್ನು ಯಾವಾಗ ತಂದು ಕೊಡ್ತಾನ ನೋಡ್ತಾನ ತಡಿ.
ಅಲ್ಲ ಅತ್ತಿಯರ, ಈಕಿ ಮಂದಿ ಮನಿ ಒಳಗ್ ಹೊಕ್ಕ ಅವ್ರ ಮನಿ ಗಾಡಿ ಚಾವಿ ಟಿಜುರ್ ಚಾವಿ ತಂದಾಳ ನೋಡ್ರಿ. ಏನ್ ಹೇಳ್ತೀರಿ ಇದಕ್ಕ?
ಯವ್ವ, ಗಾಡಿ ಚೇವಿ ಟಿಜುರ್ ಚೇವಿ ತಂದೆ. ಯಾಕಂದ್ರ ಬಲಿ ಬಾಳದ್ ಏನಾರ ಒತ್ತಿ ಇಡಿಸ್ಕೋಬೇಕಂದ್ರ ಏನೂ ಸಿಗ್ವಲ್ತು. ಏನಾರ ಅಡಮಾನ ಅವ್ನ್ ಕೊಟ್ಟ ರೊಕ್ಕ ಒಯ್ಬೇಕಲ್ಲ, ಹೆಂಗ್ ಒಯ್ತಾನವ? ಏನು ಕೈ ಸಿಗ್ಲಿಲ್ಲ. ಶಿಟ್ ಗೆದ್ದಿನ ಹಂಗ ಬರೋದ್ ಬೇಡ ಅಂತ ಒಳಗೆ ಹೋದಾಗ ಚಾವಿ ಕಂಡು ಯಾವ್ಯಾವ ಸಿಗ್ತಾವ. ಒಂದ ಎರಡ ತಂದಿಲ್ಲ ನಾನೇ, ನಾವು ಮೂರ್ನಾಲ್ಕು ಚಾವಿ ತಂದಿನಿ. ಅವು ಎದೆದ್ರು ಅಂತೇಳಿ ನನಗೆ ಗೊತ್ತಿಲ್ಲ. ಹಂಗ ಮಾತಿಗೆ ಒಂದ್ ಅಂದೆ, ಗಾಡಿ ಚಾವಿ ಟಿಜುರ್ ಚಾವಿ ತೊಗೊಂಡನಂತೆ. ಅದ್ರ ಜೊತೆಗೆ ಇನ್ನೂ ಎರಡೆರಡು ಬಂದಾವ, ಯಾವ್ಯಾವ ಅವೆದ್ರು ಅಂತೇಳಿ ಗೊತ್ತಿಲ್ಲ ನನಗೆ. ಅಷ್ಟು ಬೇಕು ರೊಕ್ಕ ಕೊಟ್ಟು ಒಯ್ಬೇಕವ. ಅವ ಏನಾರ ಚಾವಿ ತಗ್ಸರ್ ಕರ್ಸುದು ಅಥವಾ ಚಾವಿ ಒಡ್ಸುದು ಇಂಥವ್ ಮಾಡಿದ ಅದು ಹೆಂಗ್ ಮಾಡ್ತಾನವ? ಆ ಹೆಂಗ್ ಮಾಡ್ತಾನವ? ಪಂಚರ್ನ್ ಕೂಡಿಸ್ತಾನಿ, ಪಂಚಾಯತಿ ಕೂಡಿಸ್ತಾನಿ. ಇವ ಹಿಂಗ್ ರೊಕ್ಕ ಕೊಡೋದೈತ್ರಿ, ಕೊಡೋದು ಬಿಟ್ಟು ಹಿಂಗ್ ಮಾಡಾಕತ್ತಾನ ಅಂತ ಹೇಳ್ತಾನಿ.
ಏನನವ ಯವ್ವ, ದಿನನಿತ್ಯ ಹೊಡೆದಾಟ ಬಡದಾಟ ಯುದ್ಧ ಎದ್ಲಗಟ್ಟ ಅಂದ್ರೆ ಹೆಂಗದ ಬಾಳೆ ಮಾಡೋದು ಏನು ಎತ್ತ ದೇವ್ರಿಗೆ ಗೊತ್ತು ಹೋಗತ್ತಾಗ. ಆದರೂ ಹಳ್ಯಾರ ಹಿಂಗೆ ಹೇಳ್ತೇನಲ್ಲ, ನೀವು ಸಿಟ್ಟಾದರೂ ಅಡ್ಡಿ ಇಲ್ಲ, ಇದಲ್ಲ ಪದ್ಧತಲ್ಲ ಇದು, ನೀವು ಬಾಳೆ ಮಾಡೋ ಪದ್ಧತಲ್ರಿ ಇದು ಹಳ್ಯಾರ. ಥು, ಭಾಳ ಸರಿ ಇಲ್ಲ ಇದು ಇದು ಅಲ್ಲ ಹೆಂಗ್ರಿ ಹೆಂಗೆ ಏನು ಹೊರಗೆ ಹೋಗಿ ಜಗಳ ಮಾಡ್ತಾಳೆ ಅಂದಿದ್ದು ನಿಮ್ಗೆ ಅಷ್ಟು ಸಿಟ್ಟು ಬಂತು? ಕಂಡು ಕಂಡರಿಗೆ ಮೂರು ನಾಲ್ಕು ಸಾವಿರ ಕೊಟ್ಟು ಅವ್ರ ಮನೆ ಚಾಕ್ರಿ ಮಾಡ್ಕೊಂತ ಕೋಳಿ ಕೋಳಿ ತತ್ತಿ ಎಲ್ಲ ಕೊಟ್ಕೊಂತ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರಲ್ಲ, ಇದು ಏನಂತ ಹೇಳೋದು ಇದಕ್ಕೆ? ಆ ನಿಮಗಾರ ಸರಿ ಅನಿಸ್ತತೇನ್ರಿ? ಏನ್ರಿ ಹೇಳ್ಯಾರ ನೀವು ನಿಮ್ಮ ಅಣ್ಣನಾರ ನೋಡಿ ಕಲಿಬೋದಪ್ಪ, ಎಷ್ಟು ಚಂದ ಬಾಳೆ ಮಾಡ್ಕೊಂಡು ಹೋಕ್ಕನ್ ಮನುಷ್ಯ. ನೀವು ಅಲ್ಲಿ ಹೋದಾಗ ನಾನು ಈಗ ಗಿರ್ಜಾನ್ ಮಾತಾಡ್ಸಿದ್ನಲ್ಲ, ಹಾಂ ಎಷ್ಟು ನೆಮ್ಮದಿಯಾಗದಾಳ, ಆರಾಮಾಗದಾಳ, ಗಂಡಂದು ಯಾವುದು ಚಿಂತಿಲ್ದಂಗೆ ಎಷ್ಟು ಒಂದು ನೆಮ್ಮ ನೆಮ್ಮದಿ ಜೀವನ ಐತಿಕ್ಕಿದು. ಯಾಕೆ ಗಂಡ ಚಲೋ ಇದ್ನಂದ್ರೆ ಹೆಣ್ಮಕ್ಳಿಗೆ ಒಂದು ನೆಮ್ಮದಿ ಜೀವನನೇ, ಗಂಡ ಬರಬರಿ ಇಲ್ಲ ಅಂದ್ರೆ ಹೆಣ್ಮಕ್ಳ ಜೀವನ ಅಯ್ಯೋ ದೇವ್ರೇ ಹೇಳ ತೀರ್ದದ ಅಂತ ಸಂಕಟ ಇರ್ತೈತಿ. ಸ್ವಲ್ಪರ ನೀವು ತಿಳ್ಕೊಬೇಕು ಬಿಡ್ರಿ, ನೀವು ತಿಳ್ಕೊಲಿಲ್ಲ ಅಂದ್ರೆ ಇದು ಸರಿ ಹೋಗಲ್ಲ. ಯಾಕೆ ಹಿಂಗೆ ಮಾಡ್ತೀರಿ, ಯಾಕೆ ಹಿಂಗೆ ಮಾಡ್ತೀರಿ? ಹೌದಾ, ನಂಗೆ ಬಂಗಾರ ಒತ್ತಿ ಇಟ್ಟು ಗಾಡಿ ಕೊಡ್ಸಿದ್ವಿ, ಇದೇ ದೋಸ್ತ್ರ ಯಾರು ಸಾಯಕ್ಕೆ ಬಂದ್ರ ನಿಮಗೆ ಬರಲಿಲ್ಲ. ಹ್ಞೂ ಬಂಗಾರ ಒತ್ತಿ ಇಟ್ಟು ಗಾಡಿ ಕೊಡ್ಸಕ್ಕೆ ಮಾಡಕ್ಕೆ ಹೆಂಡ್ತಿ ಬೇಕು, ವ್ಯವಹಾರ ವ್ಯಾಪಾರದ ಏನಾಯ್ತು ಎತ್ತ ರೊಕ್ಕ ಎಷ್ಟು ಬಂತು ದುಡಿದ್ರೆ ಬಿಟ್ರೆ ಅಂತ ಕೇಳಕ್ಕೆ ಹೆಂಡತಿಗೆ ಅಧಿಕಾರ ಇಲ್ಲ. ಇದು ಯಾವ ನ್ಯಾಯ ಗೊತ್ತಿಲ್ಲ ತಗ. ನೋಡ್ರಿ ನಾ ಹೇಳ್ತೀನಿ, ನೀವು ಹಿಂಗೆ ಮಾಡಿದ್ರೆ ಮಾತ್ರ ಇದು ಸರಿ ಹೋಗಲ್ಲ. ಯಾವ ಗಂಡ್ಮಾಗ ಮನೆಯೊಳಗೆ ಹೆಂಡತಿ ಮಾತು ಕೇಳಲ್ಲೋ ಆ ಮನೆ ಉದ್ಧಾರನೇ ಆಗಲ್ಲ. ಒಳ್ಳೇದು ಹೇಳ್ದಾಗ ಕೇಳಲೇಬೇಕು. ಏನು ಕೆಟ್ಟದ್ದಂತರೂ ಯಾವ ಹೆಂಡ್ತಿನೂ ಗಂಡನ ಕೆಟ್ಟದಕ್ಕೆ ಏನು ಹೇಳೋದಿಲ್ಲ, ಒಳ್ಳೇದೇ ಹೇಳ್ತಿರ್ತಾಳೆ, ಕೇಳಬೇಕು. ಕೇಳಲಿಲ್ಲ ಅಂದ್ರೆ ಉದ್ಧಾರ ಆಗಲ್ರಿ, ಉದ್ಧಾರ ಆಗಲ್ಲ.
ಕ್ವಾಣನ್ ಮುಂದ್ ಕಿಂಡ್ರಿ ಬಾರಿಸ್ದಂಗಾತ ಅಲ್ಲ?
ಆತ್ ತಗೋ.
ಆತು, ರೊಕ್ಕ ರೊಕ್ಕ ಬರ್ತದಂದಲ್ಲ, ಇದು ಮಾಡಿ ಏನ ನಿಮ್ಮ ವಾರದ ಹತ್ತಿಯರ್ ಬಂಗಾರ ಒತ್ತಿ ಇಟ್ಟತಲ್ಲ, ಬಿಡಿಸ್ಕೊಡ್ತೇನೆ.
ಬಿಡಿಸಿ ಆಮೇಲೆ ಮಾತಾಡ್ರಿ. ಹ್ಞೂ, ಬಿಡಿಸ್ಕೊಡ್ಲಾರ್ದ ಹೊರತು ತೋರ್ಸಾಕ್ ಮಕ ಇಲ್ದಂಗೆ ಆಕತ್ ಮತ್ತೆ. ಹ್ಞೂ.
ಆತ್, ಬಿಡಿಸ್ತೇನೆ ಅಂದನಿಲ್ಲ, ಮತ್ತೆ ಹೆಚ್ಚಿಗೆ ಮಾತು ಬೇಡ, ಬಿಡಿಸ್ಕೊಡ್ತೇನೆ ಅಷ್ಟೇ.
ಯವ್ವ, ಕಲ್ಲು ಬಂಡಿ ಕಲ್ಲು ಬಂಡಿನಾರ ಕರಗಿಸ್ಬೋದ ಏನ, ನಿನ್ನ ಗಂಡನ ಜೋಡಿ ಮಾತಾಡೋಕ್ಕಾಗಲ್ವ? ಹೆಂಗೆ ಬಾಳೆ ಮಾಡ್ತೀಯ ನನ್ನ ಮಗಳ ಇಂಥದನ್ನ ಕಟ್ಕೊಂಡು ನೀನು? ಥು, ನಿಮ್ಮ ಅಪ್ಪಗದು ಏನು ಮಂಕ ಕೌದಿತ್ತ ಏನ, ಇಂಥ ಮನುಷ್ಯ ಕೊಟ್ಟು ಲಗ್ನ ಮಾಡಿಬಿಟ್ಟ. ಗಿಣಿ ಸಾಕಿ ಗಿಡಗನ ಕೈಯಾಗ ಕೊಟ್ಟಂಗೆ ಆಗ್ಬಿಡ್ತು ನೋಡಿ ನನ್ನ ಹಣೆ ಬರ್ಕತ್ತಾಗ. ಏನವ ದೇವ್ರೇ ಪಾಪ, ಹಾಂ ಎಷ್ಟಂತ ಏಗ್ತಿ ಬಿಡಯವ ಈ ಮನುಷ್ಯನ ಕಟ್ಕೊಂಡು ನೀನು. ಥು, ನನಗೆ ಹೊಟ್ಟೆನ್ ಕಳ್ಳು ಬಾಯಾಗ ಬರ್ತಾವ ನೋಡತ್ತ ಒಂದಳತಿ. ಭಾರಿ ಸಂಕಟ, ಭಾಳ ಅತೀ ಕಷ್ಟ ಆತಂದ್ರೆ ಮಗಳೇ. ಹ್ಞೂ, ಬಿಟ್ಟು ಬಾ ಅಂತ ಹೇಳಕ್ಕೂ ಆಗಲ್ಲ, ಎಲ್ಲ ಕೆತ್ತಿ ಹೋಗ್ಲಿ ಬಿಡವ, ಆದಷ್ಟು ಅನ್ಸರ್ಸ್ಕೊ. ಹ್ಞೂ.
ಇಲ್ಲವ, ಬೇಕಾದಷ್ಟು ತ್ರಾಸಾಗಲಿ, ನಾನು ನನ್ನ ಗಂಡನ ಮನೆಗೆ ಇರ್ತಾನೆ ಹೊರತು, ಜೀವ ಬಿಟ್ಟರು ಇಲ್ಲೇ ಬಿಡ್ತಾನೆ ಹೊರತು, ನಾ ಮಾತ್ರ ತವ್ರ ಮನೆಗೆ ಬಂದು ಕುಂದ್ರಲ್ಲ ಗಂಡನ ಬಿಟ್ಟಕ್ಕಾಗಿ. ಯಾಕಂದ್ರೆ ಅಲ್ಲಿ ಬಂದ್ರೆ ನನಗೆ ಮೂರು ಕಾಸಿನ ಕಿಮ್ಮತ್ತಿಲ್ಲ ಅಂತ ಗೊತ್ತೈತಿ, ನಾ ಬರಲ್ಲ. ಯಾವುದೇ ಹೆಣ್ಮಕ್ಳಾದ್ರೂ ಅಷ್ಟೇ ಬಿಡಬೇವ, ತವ್ರ ಮನೆಗೆ ಆಗಾಗ ಹೋಗಿ ಬಂದ್ರೆ ಅಷ್ಟೇ ಚಂದ. ಗಂಡನ ಬಿಟ್ಟು ಹೋಗಿ ನಾವು ಕುಂತ್ರೆ ನಾ ಯಾವ ಪೈಸಾ ಕಿಮ್ಮತ್ತು ತಂದೆ ತಾಯಿನ ಕೊಡಲ್ಲ. ಇನ್ನು ಅಣ್ಣ ತಮ್ಮ ಬಂದು ಸಸ್ತ್ಯಾರ ದೂರದ ಮಾತು. ನಾನು ಅಂಥ ಕೆಲಸ ಮಾತ್ರ ಮಾಡಂಗಿಲ್ಲ, ನಾ ನಾ ಬರಲ್ಲ. ಬೇಕಾದಾಗಲೇ ನಾನು ಬಾಳೆ ಇಲ್ಲೇ ಸರಿ ಮಾಡ್ಕೋತೀನಿ. ಬಂಗಾರದಂಗೆ ದೇವ್ರ ಮಕ್ಳು ಕೊಟ್ಟಾನ, ಜೋಪಾನ ಮಾಡ್ಕೊತೀನಿ.
ಆಯ್ತವ.